ಚುಂಚುನ್ ಕಟ್ಟೆ ಜಾತ್ರೆ, ಜೀವ ಕೊಡ್ತೀನಿ ನಂಗೆ ಸೋತ್ರೆ.
ಚುಂಚುನ್ ಕಟ್ಟೆನಾ ಕನ್ನಂಬಾಡಿ ಕಟ್ಟೆನಾ, ಚುಂಚುನ್ ಕಟ್ಟೆನಾ ಕನ್ನಂಬಾಡಿ ಕಟ್ಟೆನಾ.
ನಮಸ್ಕಾರ ಸ್ನೇಹಿತರೆ, ಅರೇಣು ಇನ್ಫಾರ್ಮೇಷನ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವು ಚುಂಚನಕಟ್ಟೆ ಸ್ಥಳಕ್ಕೆ ಭೇಟಿ ನೀಡಿದ್ದು. ಇದು ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನಲ್ಲಿದೆ. ಮೈಸೂರಿನಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಬೆಂಗಳೂರಿನಿಂದ ಈ ಸ್ಥಳಕ್ಕೆ ಭೇಟಿ ನೀಡಿದರೆ 180 ಕಿಲೋಮೀಟರ್ ದೂರದಲ್ಲಿರುವ ಒಂದು ರಮಣೀಯ ಪ್ರೇಕ್ಷಣೀಯ ಸ್ಥಳವಾಗಿದೆ. ನೀವು ಬೆಂಗಳೂರಿನಿಂದ ಅಥವಾ ಬೇರೆ ಕಡೆಯಿಂದ ಮಡಿಕೇರಿ ಹಾಗೂ ಮೈಸೂರಿನ ಸುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ಆಗಮಿಸಿದರೆ ತಪ್ಪದೇ ಚುಂಚನಕಟ್ಟೆಗೆ ಒಮ್ಮೆ ಭೇಟಿ ನೀಡಿ, ಏಕೆಂದರೆ ತುಂಬ ಸಂತೋಷವಾದಂತಹ ಅನುಭವ ನಿಮಗೆ ಇಲ್ಲಿ ದೊರೆಯುತ್ತದೆ. ಇಲ್ಲಿ ಶ್ರೀರಾಮ ದೇವರ ದೇವಾಲಯ ಪ್ರಸಿದ್ಧವಾಗಿದೆ. ಈ ದೇವಾಲಯದ ವಿಶೇಷತೆ ಎಂದರೆ ಶ್ರೀರಾಮನು ತನ್ನ ವನವಾಸದ ಸಮಯದಲ್ಲಿ ಚುಂಚ ಮತ್ತು ಚುಂಚಿ ಎಂಬ ಬುಡಕಟ್ಟು ದಂಪತಿಗಳ ಆತಿಥ್ಯವನ್ನು ಪಡೆದ ಪವಿತ್ರ ಸ್ಥಳವಾಗಿದೆ. ಶತಮಾನಗಳಷ್ಟು ಹಳೆಯದಾದ ಈ ದೇವಾಲಯದ ಗರ್ಭಗುಡಿ ಒಳಗೆ ಹೊರತುಪಡಿಸಿ ಪ್ರಬಲವಾದ ಜಲಪಾತದ ಶಬ್ದ ಎಲ್ಲೆಡೆ ಕೇಳಿಬರುತ್ತದೆ ಎಂಬುದು ಈ ಸ್ಥಳದ ಮಹತ್ವವಾಗಿದೆ. ಸೀತಾಮಾತೆಯು ದಣಿದು ದಣಿದು ಸ್ನಾನ ಮಾಡಲು ಬಯಸಿದಾಗ ರಾಮನು ಲಕ್ಷ್ಮಣನಿಗೆ ಬಂಡೆಯ ಮೇಲೆ ಬಾಣವನ್ನು ಪ್ರಯೋಗಿಸಲು ನಿರ್ದೇಶಿಸಿದನು ಎಂದು ಹೇಳಲಾಗುತ್ತದೆ. ಲಕ್ಷ್ಮಣನು ಬಾಣ ಪ್ರಯೋಗಿಸಿದ ನಂತರ ಮೂರು ವಿಭಿನ್ನ ಬಣ್ಣಗಳಲ್ಲಿ ನೀರು ಸುರಿಯಲು ಪ್ರಾರಂಭಿಸಿತು. ಒಂದು ಅರಿಶಿಣ, ಒಂದು ಎಣ್ಣೆ ಮತ್ತು ಇನ್ನೊಂದು ಸೀಗೆಕಾಯಿ. ಜಲಪಾತದಲ್ಲಿ ಗಣನೀಯ ಪ್ರಮಾಣದ ನೀರು ಹರಿಯುವಾಗಲೂ ಈ ಬಣ್ಣಗಳು ಇಂದಿಗೂ ಗೋಚರಿಸುತ್ತವೆ ಎಂಬುದು ಇಲ್ಲಿನ ಒಂದು ವಿಶೇಷತೆಯಾಗಿದೆ. ಸೀತಾಮಾತೆ ಜಲಪಾತಗಳಲ್ಲಿ ಸ್ನಾನ ಮಾಡುತ್ತಿದ್ದಳು ಎಂಬ ಒಂದು ಮಹಾಕಾವ್ಯವಿದೆ. ಆದ್ದರಿಂದ ಇದನ್ನು ಸೀತಾ ಮಡುವು ಎಂದು ಕರೆಯುತ್ತಾರೆ. ಜಲಪಾತ ವೀಕ್ಷಿಸಲು ಪ್ರವಾಸಿಗರಿಗೆ ಆಸನಗಳ ವ್ಯವಸ್ಥೆ ಇಲ್ಲಿ ಮಾಡಲಾಗಿದೆ. ಒಂದು ಅಂತಸ್ತಿನ ವಾಚ್ ಟವರ್ ಸಹ ಕಾವೇರಿ ನದಿಯನ್ನು ಕಣ್ತುಂಬಿಕೊಳ್ಳಲು ನಮಗೆ ನೆರವಾಗುತ್ತದೆ.
ಇಷ್ಟೇ ಚುಂಚನಕಟ್ಟೆ ನಾನೇನೋ ದೊಡ್ಡದು.
ಇಲ್ಲಿ ಸುಮಾರು 30 ಅಡಿ ಎತ್ತರದ ಆಂಜನೇಯ ಮೂರ್ತಿಯನ್ನು ಕಾಣಬಹುದು. ಇದನ್ನು ಕೆತ್ತಿದ ಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್ರವರು. ಅಲ್ಲದೆ ಅಯೋಧ್ಯೆಯಲ್ಲಿರುವ ಬಾಲರಾಮ ದೇವರ ಮೂರ್ತಿಯ ಶಿಲ್ಪಿಯೂ ಸಹ ಶ್ರೀ ಅರುಣ್ ಯೋಗಿರಾಜ್ರವರೇ ಆಗಿದ್ದಾರೆ. ಇಲ್ಲಿ ಮಕ್ಕಳ ಆಟದ ಮೈದಾನವಿದೆ. ನೀವು ಕುಟುಂಬ ಸಮೇತರಾಗಿ ಬಂದಾಗ ನಿಮ್ಮ ಮಕ್ಕಳೊಡನೆ ಆಟ ಆಡಿ ಆನಂದಿಸಬಹುದು. ಈ ಸ್ಥಳದ ಮತ್ತೊಂದು ವಿಶೇಷ ಎಂದರೆ ಇಲ್ಲಿನ ಕೋದಂಡರಾಮನ ದೇವಾಲಯ. ಈ ದೇವಾಲಯವು ಬಹಳ ಸುಂದರವಾದ ರಚನೆಯನ್ನು ಒಳಗೊಂಡಿದೆ. ಈ ಚುಂಚನಕಟ್ಟೆ ಜಲಪಾತ ಧುಮ್ಮಿಕ್ಕುವ ರಭಸವು ಸುತ್ತಲಿನ ಹಳ್ಳಿಗಳಿಗೂ ಕೇಳುತ್ತದೆ. ಆದರೆ ಈ ಜಲಪಾತದ ಅಥವಾ ಈ ನದಿ ಹರಿಯುವ ರಭಸ ಎಷ್ಟೇ ಇದ್ದರೂ ಸಹ ಈ ದೇವಾಲಯದ ಗರ್ಭಗುಡಿಯ ಒಳಗೆ ಕೇಳುವುದಿಲ್ಲ. ಇದಕ್ಕೆ ಕಾರಣ ಎಂದರೆ ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ರಾಮಾಯಣದ ಕಾಲದಲ್ಲಿ ರಾಮ, ಸೀತೆ, ಲಕ್ಷ್ಮಣರು ಇಲ್ಲಿ ಕೆಲವು ಸಮಯ ವಾಸವಾಗಿದ್ದರು ಎಂದು ಹೇಳಲಾಗಿದೆ. ಹಾಗೂ ಆ ಸಂದರ್ಭದಲ್ಲಿ ಚುಂಚಾ ಚುಂಚಿ ಎಂಬ ರಾಕ್ಷಸರು ವಾಸವಿದ್ದರು. ಅವರು ಆ ಪ್ರದೇಶದ ಪ್ರಜೆಗಳಿಗೆ ನೀಡುತ್ತಿದ್ದ ಹಿಂಸೆಯಿಂದ ಮುಕ್ತಿ ನೀಡಲು ರಾಮನು ಆ ರಾಕ್ಷಸರ ವಧೆ ಮಾಡಿದ ಸಂದರ್ಭದಲ್ಲಿ ಆ ರಾಕ್ಷಸರು ನಮ್ಮ ಹೆಸರು ಎಲ್ಲಿಗೆ ಕೊನೆಯಾಗುವುದು ಎಂದು ದುಃಖಿತರಾದ ಸಂದರ್ಭದಲ್ಲಿ ರಾಮನು ಈ ಪ್ರದೇಶಕ್ಕೆ ಚುಂಚನಕಟ್ಟೆ ಎಂದು ನಾಮಕರಣ ಮಾಡಿದನು. ಹೀಗೆ ಚುಂಚಾರಣ್ಯ ಎಂದು ಇದ್ದ ಪ್ರದೇಶ ಕ್ರಮೇಣ ಚುಂಚನಕಟ್ಟೆ ಆಯಿತು. ಅಲ್ಲದೆ ಸೀತೆ ರಾಮ ಕಾಲ ಕಳೆಯುತ್ತಿದ್ದ ಸಂದರ್ಭದಲ್ಲಿ ಒಮ್ಮೆ ಸೀತೆ ವಿಶ್ರಾಂತಿ ಪಡೆಯುತ್ತಿದ್ದ ವೇಳೆಯಲ್ಲಿ ಸೀತೆಗೆ ತೊಂದರೆ ಆಗಬಾರದೆಂಬ ಕಾರಣದಿಂದ ರಾಮನು ಕಾವೇರಿ ಹರಿಯುವ ಹಾದಿಗೆ ಅಡ್ಡಲಾಗಿ ಬಾಣ ಬಿಟ್ಟು ನೀನು ಹರಿಯುವ ಸದ್ದು ನನ್ನ ಸೀತೆ ಇರುವಲ್ಲಿಗೆ ಕೇಳಕೂಡದು ಎಂದು ಆಜ್ಞೆ ಮಾಡಿದನಂತೆ. ಆಗಿನಿಂದ ಕಾವೇರಿ ನದಿ ಹರಿಯುವ ಶಬ್ದ ಕೋದಂಡರಾಮ ದೇವಾಲಯದ ಒಳಭಾಗಕ್ಕೆ ಕೇಳುವುದಿಲ್ಲ ಎಂದು ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಇಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನದಂದು ಬ್ರಹ್ಮ ರಥೋತ್ಸವ ನಡೆಯುತ್ತದೆ. ಎರಡೂ ಥರದ ರಥಗಳನ್ನು ನೀವು ಇಲ್ಲಿ ನೋಡಬಹುದು. ಜಾತ್ರೆ ಸಂದರ್ಭದಲ್ಲಿ ಈ ರಥಗಳನ್ನು ಬಳಸುತ್ತಾರೆ. ಇಲ್ಲಿ ದನಗಳ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಜನವರಿ ಮೊದಲ ವಾರದಲ್ಲಿ ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ದನಗಳನ್ನು ತಂದು ವ್ಯಾಪಾರ ಮಾಡುತ್ತಾರೆ. ನಿಮಗೇನಾದರೂ ದೇಶಿ ತಳಿಗಳನ್ನು ಕೊಂಡುಕೊಳ್ಳುವ ಆಸೆ ಇದ್ದರೆ ಈ ದನದ ಜಾತ್ರೆಗೆ ಒಮ್ಮೆ ಭೇಟಿ ನೀಡಿ ನೀವು ಕೊಂಡುಕೊಳ್ಳಬಹುದು.
ಶ್ರೀ ಕ್ಷೇತ್ರ ಚುಂಚನಕಟ್ಟೆಗೆ ನೀವು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಶ್ರೀರಾಮ ದೇವರ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಚುಂಚನಕಟ್ಟೆ ಜಾತ್ರೆ, ಜೀವ ಕೊಡ್ತೀನಿ ನಂಗೆ ಸೋತ್ರೆ.
ಚುಂಚನಕಟ್ಟೆ ಜಾತ್ರೆ, ನಿದ್ದೆ ಇಲ್ಲ ಹಗಲು ರಾತ್ರಿ.